ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿನ್ನೆಯ ಈ ವಿಡಿಯೋದಲ್ಲಿ ಈಗಾಗಲೇ ಇವತ್ತು ಯಾವೆಲ್ಲ ಷೇರುಗಳನ್ನು ನಾವು ಫೋಕಸ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಈಗಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಹಲವಾರು ಅಪ್ಡೇಟ್ಸ್ ಬಂದಿದೆ. ಆ ಅಪ್ಡೇಟ್ಸ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಎಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಡಿಮ್ಯಾಟ್ ಅಕೌಂಟ್ ಓಪನಿಂಗ್ ಬಗ್ಗೆ ಮೊನ್ನೆ ವಿಡಿಯೋನ ಕವರ್ ಮಾಡಿದ್ದೆ. ಆಲ್ಮೋಸ್ಟ್ ನಲವತ್ತೆರಡು ಲಕ್ಷ ಡಿಮ್ಯಾಟ್ ಅಕೌಂಟ್ಸ್ ಡಿಸೆಂಬರ್ ಅಲ್ಲಿ ಓಪನ್ ಆಗಿದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡಿದೆ. ಆ ಎಲ್ಲ ಸ್ಟಾಕ್ ಗಳನ್ನ ನೀವು ಅಬ್ಸರ್ವ್ ಮಾಡಬಹುದು. ಮೊದಲಿಗೆ ಸಿ ಡಿ ಎಸ್ ಎಲ್ ಈ ಸ್ಟಾಕ್ ಅನ್ನು ನೀವು ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ next B S E limited ಒಳ್ಳೆ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿಗಳು ಎರಡು ಕೂಡ. ಜೊತೆಗೆ ಏಂಜಲ್ ಒನ್, ಏಂಜಲ್ ಒನ್ ಜೊತೆ ಇನ್ನು ಕೆಲವು ಶೇರ್ಗಳನ್ನ ಕವರ್ ಮಾಡಿದ್ದೆ, ಅವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಮಾಲ್ಡೀವ್ಸ್ ನ್ಯೂಸ್ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ನಮ್ಮ ಪ್ರಧಾನ ಮಂತ್ರಿಗಳು ಲಕ್ಷದ್ವೀಪ್ ವಿಸಿಟ್ ಬಗ್ಗೆ ಸಾಕಷ್ಟು ಇಶ್ಯೂಸ್ ಆಗ್ತಿದೆ ಮಾಲ್ಡೀವ್ಸ್ ಅಲ್ಲಿ. ಲಕ್ಷದ್ವೀಪ್ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ ಇರ್ಲಾರದೆ ಇರುವೆ ಬಿಟ್ಕೊಂಡಂಗಾಗಿದೆ. ಸಾವಿರಾರು ಜನ ಈಗಾಗಲೇ ಹೋಟೆಲ್ ಬುಕಿಂಗ್ಸ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಫ್ಲೈಟ್ ಬುಕಿಂಗ್ಸ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಇಂಡಿಯನ್ ಟೂರಿಸ್ಟ್ ಲಕ್ಷದ್ವೀಪ್ ಕಡೆ ಮುಖ ಮಾಡ್ತಿದ್ದಾರೆ. ನಾನು ಇದನ್ನ ಯಾಕೆ ಕವರ್ ಮಾಡ್ತಾ ಇದ್ದೀನಿ, ಇದಕ್ಕೂ ಮಾರ್ಕೆಟ್ಗೂ ಯಾವ ರೀತಿ ಸಂಬಂಧ? ಇದಕ್ಕೆ ಸಂಬಂಧ ಇದೆ, ಎಸ್ಪೆಷಲಿ ಒಂದು ಸ್ಟಾಕ್ಗೆ, ಅದು Indian hotels company. Indian hotels ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ, ಟಾಟಾ ಗ್ರೂಪ್ ನ ಒಂದು ಕಂಪನಿ. ಇವತ್ತು ಈ ಸ್ಟಾಕ್ ಅನ್ನ ನೀವು ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಕಾರಣ, ಈ ಕಂಪನಿ ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಒಪ್ಪಂದವನ್ನು ಮಾಡ್ಕೊಂಡಿದ್ದು ಲಕ್ಷದ್ವೀಪ್ ಅಲ್ಲಿ ಎರಡು ತಾಜ್ ಹೋಟೆಲ್ಸ್ ಬಿಲ್ಡ್ ಮಾಡ್ಲಿಕ್ಕೆ. ಅದು ಬೈ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಂತ, ಏನು ಇನ್ ಒಂದ್ ತಿಂಗಳಲ್ಲಿ ಅಥವಾ ಆರು ತಿಂಗಳಲ್ಲಿ ಆಗೋದಲ್ಲ, ಟ್ವೆಂಟಿ ಟ್ವೆಂಟಿ ಸಿಕ್ಸ್. ಹಾಗಾಗಿ ಇವತ್ತು ಈ ಸ್ಟಾಕ್ ಫೋಕಸ್ ಅಲ್ಲಿ ಇರುತ್ತೆ. ಯಾಕಂದ್ರೆ ಈಗ ಎಲ್ಲರ ಗಮನ ಲಕ್ಷದ್ವೀಪ್ ಕಡೆ ಹೋಗ್ತಾ ಇದೆ. ಇವರು ಕೂಡ ಅಷ್ಟೇ, ಈಗ ಏನೇ ವರ್ಕ್ಸ್ ಇದ್ರು ಸ್ವಲ್ಪ ಫಾಸ್ಟ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ತಾಜ್ ಗ್ರೂಪ್ ಆಫ್ ಹೋಟೆಲ್ಸ್ ಇದೆ ಇಂಡಿಯನ್ ಹೋಟೆಲ್ಸ್ ಅಂಡರ್ ಬರುವಂತ ಹೋಟೆಲ್ಸ್ ಚೈನ್, ಜೊತೆಗೆ ಟಾಟಾ ಗ್ರೂಪ್ ನ ಕಂಪನಿ ಇದು. ಸುಹೇಲಿ ಅಂಡ್ ಕದ್ಮತ್ ದ್ವೀಪಗಳಲ್ಲಿ ಎರಡು ತಾಜ್ ಹೋಟೆಲ್ಸ್ ಸ್ಥಾಪನೆ ಮಾಡುವಂತ ಒಪ್ಪಂದಕ್ಕೆ ಈ ಹಿಂದೆ ಸಹಿ ಹಾಕಿದೆ. ಇವಾಗ ಲಕ್ಷದ್ವೀಪ್ ಸ್ವಲ್ಪ ಜಾಸ್ತಿ ಡಿಸ್ಕಷನ್ ಅಲ್ಲಿ ಇರೋದ್ರಿಂದ ಇವತ್ತು ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಇದನ್ನ ಅಬ್ಸರ್ವ್ ಮಾಡಬಹುದು. ಗೊತ್ತಿಲ್ಲ ಪಾಸಿಟಿವ್ ರಿಯಾಕ್ಷನ್ ಬರುತ್ತಾ ಅಥವಾ ನೆಗೆಟಿವ್ ರಿಯಾಕ್ಷನ್ ಬರುತ್ತಾ ಅಥವಾ ಏನು ಬರೋದಿಲ್ವಾ ಅಂತ. ಸ್ಟಿಲ್ ಈ ಕಂಪನಿಯನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಜೊತೆಗೆ ಬೇರೆ ಕಂಪನಿಗಳು ಕೂಡ ಒಪ್ಪಂದವನ್ನ ಮಾಡ್ಕೊಂಡಿರ್ಬೋದು ಅಂತ ಯಾವ್ದಾದ್ರು ನ್ಯೂಸ್ ಗೊತ್ತಿದ್ರೆ ಅಂತ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಿ. Next Godrej Industries. Godrej Industries ನ ಕೆಮಿಕಲ್ ಡಿವಿಷನ್ ಗುಜರಾತ್ ಸರ್ಕಾರದ ಜೊತೆ ಆರ್ನೂರು ಕೋಟಿ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಇಂದ ಅಂತ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ S J V N. S J V N ನ ಗ್ರೀನ್ ಎನರ್ಜಿ ಯೂನಿಟ್ ಉತ್ತರಾಖಂಡ್ ರಾಜ್ಯದ ಜೊತೆ ಪವರ್ ಯೂಸೇಜ್ ಒಪ್ಪಂದವನ್ನು ಮಾಡ್ಕೊಂಡಿದೆ, two hundred megawatt solar power supply ಮಾಡ್ಲಿಕ್ಕೆ. ಆ ಕಾರಣದಿಂದ ಎಸ್ ಜೆ ವಿ ಎನ್ ಸುದ್ದಿಯಲ್ಲಿರುತ್ತೆ. ಇವತ್ತು ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಅರೌಂಡ್ ಐದ್ ಸಾವಿರದ ನಾನೂರು ಕೋಟಿ project S J V N ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ನಾರಾಯಣ ಹೃದಯಾಲಯ ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಕಾರಣ ಕಂಪನಿಗೆ ಹೆಲ್ತ್ ಇನ್ಶೂರೆನ್ಸ್ ಪ್ರೊವೈಡ್ ಮಾಡುವಂತ ಲೈಸೆನ್ಸ್ ಸಿಕ್ಕಿದೆ. ಇನ್ಶೂರೆನ್ಸ್ ರೆಗ್ಯುಲೇಟರಿ ಇಂದ ಈ ಕಂಪನಿಯ ಇನ್ಶೂರೆನ್ಸ್ ಆರ್ಮ್ಗೆ ಲೈಸೆನ್ಸ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ.
ಇಪ್ಪತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಒನ್ ಇಯರ್ ಅಲ್ಲಿ ನೋಡಬಹುದು ಅರವತ್ತೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕನ್ಸಿಸ್ಟೆಂಟ್ ಆಗಿ ಗ್ರೋತ್ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಈಗಂತೂ ಒಳ್ಳೆ ನ್ಯೂಸ್ ಬಂದಿದೆ ಸ್ಟಾಕ್ ಗೆ ಸಂಬಂಧಪಟ್ಟಂತೆ. Next Jupiter Wagons. Jupiter Wagons ಗೆ ಒಂದು ಆಟೋ ಕಂಪನಿಯಿಂದ ನೂರು ಕೋಟಿ ಆರ್ಡರ್ ಸಿಕ್ಕಿದೆ. ಜೊತೆಗೆ ಈಗಾಗಲೇ ಸಾಕಷ್ಟು ಸುದ್ದಿಯಲ್ಲಿದೆ ಸ್ಟಾಕ್. ಡಿಫೆನ್ಸ್ ಇಂದ, ರೈಲ್ವೇಸ್ ಇಂದ ಸಾಕಷ್ಟು ಆರ್ಡರ್ಗಳು ಸಿಕ್ಕಿರೋ ಕಾರಣಕ್ಕೆ ಇವತ್ತು ಆಟೋ ಕಂಪನಿಯಿಂದ ಹಂಡ್ರೆಡ್ ಕ್ರೋರ್ಸ್ ವರ್ತ್ ಪ್ರಾಜೆಕ್ಟ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಜುಪಿಟರ್ ವ್ಯಾಗನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ರಿಲಯನ್ಸ್ ಪವರ್. ತುಂಬಾ ಜನ ರಿಲಯನ್ಸ್ ಪವರ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ. ಖಂಡಿತ ಈ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಗೆ ಯೋಗ್ಯವಾಗಿರುವಂತಹ ಸ್ಟಾಕ್ ಅಲ್ಲ. ಆದ್ರೆ ಯೂಶುವಲಿ ಹೊಸಬರು ಇಂತಹ ಸ್ಟಾಕ್ ಗಳ ಕಡೆ ಗಮನ ಕೊಡ್ತಾರೆ. ಯಾಕಂದ್ರೆ ಈಗ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ, ತುಂಬಾ ಜನ ಹೊಸ ಎಂಟ್ರೆನ್ಸ್ ಮಾರ್ಕೆಟ್ ಗೆ ಬರ್ತಿದ್ದೀರಿ. ಹಾಗಾಗಿ ಎಲ್ಲರೂ ಕೂಡ ಇಂತಹ ಸ್ಟಾಕ್ ಗಳ ಕಡೆ ಗಮನ ಕೊಡ್ತಾರೆ. ಇದರಲ್ಲಿ ಫಂಡಮೆಂಟಲ್ಸ್ ಚೆಕ್ ಮಾಡಿದ್ರೆ ಪಾಸಿಟಿವ್ಸ್ ಯಾವ್ದು ಇಲ್ಲ, ಎಲ್ಲಾನು ಕೂಡ ನೆಗೆಟಿವ್ಸ್. ಇದ್ರ ಬಗ್ಗೆ ಒಂದು ನ್ಯೂಸ್ ಕೂಡ ಬಂದಿದೆ. ಡಿ ಬಿ ಎಸ್ ಬ್ಯಾಂಕ್ ಜೊತೆ ಇದರ ಲೋನ್ ಗೆ ಸಂಬಂಧಪಟ್ಟಂತೆ, ಅಂದ್ರೆ ಇದು ಸಾಲ ತಗೊಂಡಿದೆ ಡಿ ಬಿ ಎಸ್ ಬ್ಯಾಂಕ್ ಇಂದ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಅಡ್ಜಸ್ಟ್ಮೆಂಟ್ ಗಳ ಕಾರಣಕ್ಕೆ ಮಾತುಕತೆಗಳನ್ನ ಆಡ್ತಾ ಇದೆ. ಅದು ಸುದ್ದಿಯಲ್ಲಿರುತ್ತೆ ಅಷ್ಟೇ. ಬಟ್ ಈ ಕಂಪನಿ ಇನ್ವೆಸ್ಟ್ಮೆಂಟ್ ಗೆ ಯೋಗ್ಯ ಇರುವಂತದ್ದಲ್ಲ. ಇನ್ ಕೇಸ್ ನೀವು ಆರು ತಿಂಗಳು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನೋಡಬಹುದು. ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಒನ್ ಇಯರ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು around six percent. Short term ಅಲ್ಲಿ ಇವೆಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ. ಲಾಂಗ್ ರನ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಯೋಗ್ಯವಾಗಿರುವಂತಹ ಸ್ಟಾಕ್ ಅಲ್ಲ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ನೀವು ಇಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಸೊ ಎಂಬತ್ತೇಳು ಪರ್ಸೆಂಟ್ ಡೌನ್ ಇರುವಂತಹ ಸ್ಟಾಕ್. ಎಂಬತ್ತೇಳು ಪರ್ಸೆಂಟ್ ಡೌನ್ ಆಗಿದೆ ಅಂತಂದ್ರೆ ಸುಮ್ ಸುಮ್ನೆ ಏನ್ ಡೌನ್ ಆಗಿರೋದಿಲ್ಲ, ಅದಕ್ಕೆ ಕಾರಣ ಕೂಡ ಇರುತ್ತೆ. ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ, ನೀವು ಕಂಪನಿಯ profit and loss account, balance sheet check ಮಾಡಿ, ಅಲ್ಲಿ ಏನಾದ್ರು ಪಾಸಿಟಿವ್ಸ್ ಇದೆಯಾ ಅದರ ನಂತರ ಯೋಚನೆ ಮಾಡಿ. ಅದನ್ನ ಬಿಟ್ಟು ಸುಮ್ಮನೆ ಲಾಸ್ಟ್ ಒನ್ ಸಿಕ್ಸ್ ಮಂತ್ಸ್ ಅಲ್ಲಿ ಅಥವಾ ಒನ್ ಮಂತ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅನ್ನೋದು ಇನ್ವೆಸ್ಟ್ಮೆಂಟ್ ಗೆ ಕಾರಣ ಆಗಬಾರ್ದು. ಯಾಕಂದ್ರೆ ಈ ರೀತಿ ಸಾಕಷ್ಟು ಸಲ ಜಂಪ್ ಕೊಟ್ಟಿದೆ, ನೋಡ್ಬೋದು ನೀವು ಇಲ್ಲಿ ಫೈವ್ ಇಯರ್ಸ್ ಅಲ್ಲಿ ಯಾವ ರೀತಿ ಡೌನ್ ಆಗಿದೆ ಅಂತ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಬೋದು, ಅಲ್ಲಲ್ಲೇ ಜಂಪ್ ಮಾಡಿ ಜಂಪ್ ಮಾಡಿ ಹೆಂಗೆ ರಿಟೇಲರ್ಸ್ ಅನ್ನ ಟ್ರಾಪ್ ಮಾಡ್ತಾರೆ ಅಂತ. ಇನ್ವೆಸ್ಟ್ಮೆಂಟ್ ಗೆ ಯೋಗ್ಯ ಇರೋಂತ ಸ್ಟಾಕ್ ಅಂತೂ ಅಲ್ಲ, ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೇಕು. ತುಂಬಾ ಜನ ಅಂದ್ಕೊಳ್ಳೋದು ಇಷ್ಟೇ, ಪ್ರೈಸ್ ಕಡಿಮೆ ಇದೆ, ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ, ನಿಮ್ಗೆ ಒಳ್ಳೆ ಲಾಭ ಆಗ್ಬೋದು ಅಂತ. ನಾನು ಈ ಸ್ಟಾಕ್ ಅನ್ನ ತಗೊಂಡಿದ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ರೇಂಜ್ ಅಲ್ಲಿ ಇದ್ದಾಗಲೇ ತಗೊಳ್ಬೋದಿತ್ತು. ಇವಾಗ ಭರ್ಜರಿ ಲಾಭ ಆಗಿರೋದು. ಬಟ್ ಅದು ಮೀನಿಂಗ್ಲೆಸ್ ಆಗುತ್ತೆ. ಕಾರಣ ಕಂಪನಿಯ ಫಂಡಮೆಂಟಲ್ಸ್ ಅನ್ನು ನೋಡಿ ತಗೊಳ್ಬೇಕು ಬಿಟ್ರೆ ಪ್ರೈಸ್ ನೋಡಿ ಅಲ್ಲ. ಇದು ನಾನು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿರ್ಬೋದು ಇನ್ ಕೇಸ್ ನಾನು ಬೈ ಮಾಡಿದ್ರೆ. ಆದ್ರೆ ನನ್ನಲ್ಲಿ ಒಂದು ರಾಂಗ್ ಪರ್ಸೆಪ್ಷನ್ ಬಿಲ್ಡ್ ಆಗೋದು ಏನಂತಂದ್ರೆ, ಪೆನ್ನಿ ಸ್ಟಾಕ್ ಗಳಲ್ಲಿ ದುಡ್ಡು ಮಾಡ್ಬೋದು, ನಾವು ಹಣ ಮಾಡ್ಬೋದು ಅಂತ. ಅವಾಗ ಏನಾಗುತ್ತೆ, ನನ್ನ ಮೈಂಡ್ ಸೆಟ್ ಬರೀ ಪೆನ್ನಿ ಸ್ಟಾಕ್ ಗಳನ್ನೇ ಹುಡುಕ್ತಾ ಇರುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಆಗುತ್ತೆ, ಎಸ್ಪೆಷಲಿ ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುವಾಗ ಈ ರೀತಿ ಪೀಕ್ ಅಲ್ಲಿ ಇದ್ದಾಗ ಎಲ್ಲ ಸ್ಟಾಕ್ ಗಳು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ನಾನು ಈ ಹಿಂದೆ ಹೇಳಿದೀನಿ, ಕತ್ತೆಗೂ ಕುದುರೆಗೂ ವ್ಯತ್ಯಾಸ ಗೊತ್ತಾಗೋದಿಲ್ಲ ಬುಲ್ ಮಾರ್ಕೆಟ್ ಅಲ್ಲಿ ಅಂತ. ಎರಡು ಕೂಡ ಸಮನಾಗಿ ಓಡ್ತವೆ. ಹಂಗೆ ಇಲ್ಲಿ ಪೆನ್ನಿ ಸ್ಟಾಕ್ ಕೂಡ ಓಡುತ್ತೆ, ಫಂಡಮೆಂಟಲಿ ವೀಕ್ ಇರುವಂತಹ ಸ್ಟಾಕ್ ಕೂಡ ಓಡುತ್ತೆ, ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಕೂಡ ಓಡುತ್ತೆ. ನಾವು ಆ ವ್ಯತ್ಯಾಸನ ಗುರುತಿಸಬೇಕು, ಕತ್ತೆ ಯಾವುದು ಕುದುರೆ ಯಾವುದು ಅಂತ. ನಾವು ಪ್ರತಿ ಸಲನೂ ಕತ್ತೆಯಿಂದ ಓಡೋದನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಕುದುರೆಗಿಂತ ಜೋರಾಗಿ. ನಾವು ಬರೀ ಪೆನ್ನಿ ಸ್ಟಾಕ್ ಗಳನ್ನ ಹುಡುಕಿ ಹುಡುಕಿ ಇನ್ವೆಸ್ಟ್ ಮಾಡುವಾಗ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಹೊಡೆತ ಕೊಡುತ್ತೆ ಮಾರ್ಕೆಟ್. ಯಾವ್ದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಇನ್ ಕೇಸ್ ಇಲ್ಲೇ ಅಂದ್ಕೊಳ್ಳಿ, ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿ ಐದ್ ಲಕ್ಷ ಹತ್ತು ಲಕ್ಷ ಆಯ್ತು ಅಂದ್ಕೊಳ್ಳಿ, ಬರೀ ಅಂತ ಸ್ಟಾಕ್ ಅನ್ನೇ ಹುಡುಕಿ ಹುಡುಕಿ ಇನ್ವೆಸ್ಟ್ ಮಾಡುವಾಗ ಎಲ್ಲೋ ಒಂದ್ ಕಡೆ ತಗ್ಲಾಕೊಳ್ತೀವಿ. ಆಗ ಹತ್ತು ಲಕ್ಷ ಅಲ್ಲ, ಇರೋ ನಮ್ಮ ಕ್ಯಾಪಿಟಲ್ ಕೂಡ ಝೀರೋ ಆಗುತ್ತೆ. ಆ ರೀತಿ ತಗ್ಲಾಕೊಳ್ತೀವಿ. ಹಾಗಾಗಿ ನಮ್ಮ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಮಾರ್ಕೆಟ್ ಅಲ್ಲಿ ಗಳಿಸೋದು ಗಳಿಸದೇ ಇರೋದು ಸೆಕೆಂಡರಿ, ಪ್ರೈಮರಿ ಯಾವ್ದು ಅಂತಂದ್ರೆ ನಮ್ಮ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಳೋದು, ವೈಪ್ ಔಟ್ ಆಗದೆ ಇರೋ ತರ. ಅದು ತುಂಬಾನೇ ಇಂಪಾರ್ಟೆಂಟ್. ನಾವು ಗಳಿಸೋದಕ್ಕಿಂತ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಕ್ಯಾಪಿಟಲ್ ಸೇವ್ ಮಾಡಿದ್ರೆ ತಾನೇ ಗಳಿಸೋಕ್ ಸಾಧ್ಯ. ಹಾಗಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ. ಈ ರೀತಿ ಸ್ಟಾಕ್ ಗಳನ್ನ ಖಂಡಿತ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಮೂವತ್ತು ರೂಪಾಯಿ ಇರೋದು ಮುನ್ನೂರು ರೂಪಾಯಿ ಹೋದ್ರೂ ಸರಿ ಡಿಫರೆನ್ಸ್ ಆಗ್ಬಾರ್ದು. ಇದು ನನ್ನ ಪಾಲಿಸಿ. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಯಾಕಂದ್ರೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಹಾಗಾಗಿ ನಾನು ಅದನ್ನ ಕವರ್ ಮಾಡಿದೆ. ಸೊ ನಾನಂತೂ ಇಗ್ನೋರ್ ಮಾಡ್ತೀನಿ. ಸ್ಟಾಕ್ ಎಲ್ಲಿಗೆ ಹೋದ್ರು, ಮೂವತ್ತೊಂದಿರೋದು ಮೂರು ಮುನ್ನೂರಕ್ಕೆ ಹೋದ್ರು ಸರಿ, ಮೂರ್ ಸಾವಿರಕ್ಕೆ ಹೋದ್ರು ಸರಿ. ಯಾಕಂದ್ರೆ ಫಂಡಮೆಂಟಲ್ಸ್ ಅನ್ನ ನೋಡಿದ್ರೆ ಅಲ್ಲಿ ಯಾವುದೇ ಪಾಸಿಟಿವ್ಸ್ ಇಲ್ಲ. ಅಲ್ಲಿ ಪಾಸಿಟಿವ್ಸ್ ಇದ್ರೆ ಖಂಡಿತ ಮೂರ್ ಸಾವಿರ ಇದ್ರೆ ನಾನು ಕನ್ಸಿಡರ್ ಮಾಡ್ತೀನಿ. ಅಲ್ಲಿ ಇಲ್ಲ ಅಂದ್ರೆ ಅದು ಮೂರು ಪೈಸೆ ಇದ್ರು ನಾನು ಇಗ್ನೋರ್ ಮಾಡ್ತೀನಿ. Next Oil India company green ಎನರ್ಜಿಗೆ ಸಂಬಂಧಪಟ್ಟಂತೆ ಒಂದು ಹೊಸ ಸಬ್ಸಿಡಿಯರಿಯನ್ನ ಫಾರ್ಮ್ ಮಾಡಿದೆ. ಆ ಕಾರಣಕ್ಕಾಗಿ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು. ನಲವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಅಲ್ಲಿ ಎಪ್ಪತ್ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಕೂಡ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. Oil India green energy business ಗೆ ಹೊಸ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ, ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಎನ್ ಬಿ ಸಿ ಸಿ. ಕೆಲವರು ಪ್ರಶ್ನೆ ಮಾಡ್ತಾ ಇದ್ದೀರಿ ಎನ್ ಬಿ ಸಿ ಸಿ ಬಗ್ಗೆ. ಎನ್ ಬಿ ಸಿ ಸಿ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಈ ಕಂಪನಿಗೆ ಒಂದೊಳ್ಳೆ ಆರ್ಡರ್ ಕೂಡ ಸಿಕ್ಕಿದೆ, ಇಪ್ಪತ್ತೈದು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇವತ್ತು ಅಬ್ಸರ್ವ್ ಮಾಡಬಹುದು. ಹದಿನೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸರ್ಕಾರಿ ಕಂಪನಿ ಇದು ಕೂಡ. ಒನ್ ಇಯರ್ ಅಲ್ಲಿ one twenty one percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಫಾರ್ಟಿ ಒನ್ ಪರ್ಸೆಂಟ್. ಅಲ್ಲಿ ಡಿಫರೆನ್ಸ್ ಇದೆ ಸರ್ಕಾರಿ ಕಂಪನಿಗಳಲ್ಲಿ. ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳಿಕ್ಕೆ ಆಗೋದಿಲ್ಲ ಈ ಸರ್ಕಾರಿ ಕಂಪನಿಗಳಲ್ಲಿ. ಈಗ ಲಾಸ್ಟ್ ಒಂದು ಅಥವಾ ಎರಡು ವರ್ಷದ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೂಡ ಕೊಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇಪ್ಪತ್ತೈದು ಸಾವಿರ ಕೋಟಿ ಆರ್ಡರ್ ಕೂಡ ಈ ಕಂಪನಿಗೆ ಸಿಕ್ಕಿದೆ ಇವತ್ತು. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿಗೆ ಬರೋದಾದ್ರೆ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಹದಿನೆಂಟು ಪಾಯಿಂಟ್ಸ್ ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿದೆ. ನೋಡ್ಬೋದು, ಈಗ ಹದಿಮೂರಕ್ಕೆ ಬಂತು. ಸೊ ಮೇ ಬಿ ಮಾರ್ಕೆಟ್ ಅಲ್ಲಿ ನಾವು ಫ್ಲಾಟ್ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಇದನ್ನ ನೋಡಿದ್ರೆ. ಸೊ ನೋಡೋಣ. ಹಾಗೆ ಕೆಲವು ಏಷ್ಯನ್ ಮಾರ್ಕೆಟ್ಸ್ ಈಗಾಗಲೇ ಓಪನ್ ಆಗಿದೆ. ಹ್ಯಾಂಗ್ಸೆಂಗ್ ನೋಡಬಹುದು, two thirty six points down ಅಲ್ಲಿ ಟ್ರೇಡ್ ಆಗ್ತಿದೆ. ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಕಂಡು ಬರ್ತಾ ಇದೆ. ಸೊ ನೋಡೋಣ ನಮ್ಮ ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಸರಿ ಗೆಳೆಯರಿ, ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.